ಮತ್ತು ಒಂದು ವಿಶೇಷ ಅಂತ ಹೇಳಿದ್ರೆ, ನಮ್ಮದೇ ಓನ್ ಫಾರ್ಮ್ ಲ್ಯಾಂಡ್ ಅಲ್ಲಿ ಬೆಳೆದ್ಬಿಟ್ಟು ಯಾವುದೇ ಪದಾರ್ಥವನ್ನ ಉಪಯೋಗಿಸ್ತಾ ಇದ್ದೀರಿ, ಅವರು ಬೆಳೀತಾರಾ? ಇಲ್ಲ, ಬೆಳೆಯಲ್ಲ. ಯಾವುದೋ ಟೀ ಕುಡಿತಾ ಇದ್ದೀರಿ, ಅವರು ಬೆಳೆಯಲ್ಲ. ಯಾವುದೋ ಕಾಫಿ ಯೂಸ್ ಮಾಡ್ತಾ ಇದ್ದೀರಿ, ಗ್ಯಾನೋಡರ್ಮವನ್ನ ಅಥವಾ ಬೇರೆಯನ್ನ ಬೆಳೆದು ಕೊಡಲ್ಲ. ಕಂಪನಿ ತನ್ನದೇ ಆದಂತಹ ಫಾರ್ಮ್ ಲ್ಯಾಂಡ್ ಅಲ್ಲಿ ಬೆಳೆದು ಬಿಟ್ಟು ಕಲ್ಟಿವೇಶನ್ ಮಾಡಿ ತನ್ನದೇ ಸ್ವಂತ ಫ್ಯಾಕ್ಟರಿಯಲ್ಲಿ ಈ ರೀತಿ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಇಟ್ಟಿದೆ. ಇದೆಲ್ಲ ಯಾಕೆ ಈ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಕ್ವಾಲಿಟಿಯನ್ನ ಮೇಂಟೈನ್ ಮಾಡೋ ಸಲುವಾಗಿ. ನಿಮ್ದು ಇಷ್ಟೆಲ್ಲ ಪ್ರಾಡಕ್ಟ್ ಚೆನ್ನಾಗಿದ್ರೆ ನೀವು ಯಾಕ್ರಿ ಹೊರಗಿಟ್ಟಿಲ್ಲ ಅಂತ ಕೇಳ್ತಾರೆ ಜನ. ಅಲ್ಲಿ ಇನ್ನೊಂದು ವಿಶೇಷತೆ ಇದೆ, ಪ್ರತಿಯೊಬ್ರು ಕೂಡ ಎಂಟರ್ಪ್ರಿನರ್ ಆಗ್ಬೇಕು. ಪ್ರತಿಯೊಬ್ರು ಕೂಡ ಇದ್ರ ನೋಡಿ ಅಲ್ಲಿ ಇಡೋದು ಹೆಚ್ಚೊತ್ತಿಲ್ಲ, ಫಾರ್ಮಸಿಯಲ್ಲಿ ಇಟ್ಟು ಮಾರ್ಬೋದಾಗಿತ್ತು. ಅವರಿಗೆ ಒಂದು ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಅಲ್ಲಿ ಅವ್ರು ಮಾರ್ತಾ ಇದ್ರು. ನೀವು ಯಾರಿಗೂ ಏನು ಪ್ರಯೋಜನ ಸಿಗ್ಲಿ ಸಿಗ್ತಾ ಇರ್ಲಿಲ್ಲ. ಇವತ್ತು ನೀವು ಬಳಸಿದ್ದೆ ಆದ್ರೆ ವಾಪಸ್ ನಿಮ್ಗೆ ಬೋನಸ್ ಅಂತ ಕಂಪನಿ ಕೊಡ್ತಾ ಇದೆ. ಇದನ್ನ ಕೆರಿಯರ್ ಆಗಿ ತಗೊಂಡಾಗ ನೀವು ಇದರಲ್ಲಿ ಸಾಕಷ್ಟು ವೆಲ್ತ್ ಅನ್ನು ಕೂಡ ಗಳಿಸಬಹುದು. ಸೊ ಹಾಗಾಗ್ಬಿಟ್ಟು ಈ ಒಂದು ಉದಾತ್ತ ಆಲೋಚನೆ ನಲವತ್ತೆರಡು ವರ್ಷಗಳ ಕೆಳಗೆ ಅವರಿಗೆ ಬಂದ್ಬಿಟ್ಟಿತ್ತು. ಇವತ್ತು ಪ್ರತಿಯೊಬ್ಬರು ಕೂಡ ನಿಮ್ಗೆಲ್ಲರಿಗೂ ಗೊತ್ತಿರಲಿ, ಮುಂದಿನ ಎರಡು ಸಾವಿರದ ಮೂವತ್ತರ ಒಳಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಥವಾ ಡೈರೆಕ್ಟ್ ಸೆಲ್ಲಿಂಗ್ ನಂಬರ್ ಒನ್ ಆಗ್ತದೆ. ಯಾವುದೇ ಕ್ಷೇತ್ರದಲ್ಲಿ ಯಾರೇ ಕೆಲಸ ಮಾಡ್ತಿದ್ರು ನೋಬಡಿ is happy. ಯಾಕೆ ಅಂತ ಹೇಳಿದ್ರೆ ಆ ವರ್ಕ್ ಪ್ಲೇಸು, ಆ ಪ್ರೆಷರು, ಆ ಇದರಲ್ಲಿ ಹೆಲ್ತನ್ನು ಕಳ್ಕೊಳ್ತಾರೆ. ಆ time freedom, money freedom, boss freedom ಎಲ್ಲ ಬೇಕಾಗಿತ್ತು ಅಂದ್ರೆ ನೀವು ಇವತ್ತು ಡಿ ಎಕ್ಸ್ ಎನ್ ಏನು ಅಂತ ತಿಳ್ಕೊಳ್ಬೋದು, ಯಂಗ್ ಜನರೇಷನ್ಗೆ ಇದನ್ನ ಹೇಳ್ಬೋದು. ಬಹಳ ದೊಡ್ಡ ಅವಕಾಶ, ಅಪಾರ್ಚುನಿಟಿಯನ್ನ ಡಾಕ್ಟರ್ ಲಿಮ್ ಅವರು ನಮಗೆ ಪರಿಚಯಿಸಿದ್ದಾರೆ. ಅದರ ಜೊತೆಗೆ ಇಪ್ಪತ್ತೆರಡು ಪ್ರಪಂಚದಾದ್ಯಂತ ಸ್ವಂತ ಫ್ಯಾಕ್ಟರಿಗಳನ್ನು ಹೊಂದಿದೆ. ಸಾಧಾರಣ ಕಂಪನಿ ಅಲ್ಲ. ಭಾರತದಲ್ಲಿ ಕೂಡ ನಮ್ಮಲ್ಲಿ ಒಂದು ಏಳು ಕಡೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸೊ ನಾವು ಕೂಡ ಸಿದ್ದಿಪೇಟೆ ಮತ್ತೆ ಪಾಂಡಿಚೇರಿಯನ್ನ ವಿಸಿಟ್ ಮಾಡಿದ ಎಲ್ಲ ನಮ್ಮ ಧಾರವಾಡ ವಾರಿಯರ್ಸ್ ಲೇಡೀಸು ನಲವತ್ತು ಜನ ನಾವೆಲ್ಲ ಫ್ಯಾಕ್ಟ್ರಿ ವಿಸಿಟ್ ಮಾಡಿ, ಫಾರ್ಮ್ ಲ್ಯಾಂಡ್ ಅನ್ನು ಕೂಡ ವಿಸಿಟ್ ಮಾಡಿ, ನೋನೆ ಹಣ್ಣುಗಳನ್ನ ಸ್ವತಃ ಬೆಳೆದ್ಬಿಟ್ಟು ಮಾರ್ಕೆಟ್ಗೆ ನೋಡಿ ಜ್ಯೂಸ್ ಮಾಡಿ ಕೊಡ್ತಾ ಇದ್ದಾರೆ. ಯಾರು ಬೆಳೆದ್ಬಿಟ್ಟು ಮಾಡಲ್ಲ. ಸೊ ಹಾಗಾಗ್ಬಿಟ್ಟು ಕಂಪನಿಯ ವಿಶೇಷತೆ ಅಂದ್ರೆ ಅದು. ಅದ್ರ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇವತ್ತು ಆರೋಗ್ಯ ಇಲ್ಲ ಜನರಿಗೆ. ನೋಡಿ, ಯಾರೋ ಅಕ್ಕಪಕ್ಕ ಯಾರೋ ಇದ್ದವರು ನಿಮ್ಗೆ ಹೇಳ್ತಾರೆ, ನೀವು ನಂಬೋದಿಲ್ಲ. ನೀವು ಅಡ್ವರ್ಟೈಸ್ಮೆಂಟ್ ಅನ್ನ ನಂಬ್ತೀರಾ. ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಯಾರು ಉಪಯೋಗಿಸೋದಿಲ್ಲ. ಕೋಟಿಗಟ್ಟಲೆ ತಗೊಂಡ್ಬಿಟ್ಟು ಅವ್ರು ಸೈನ್ ಅಪ್ ಮಾಡಿಬಿಟ್ಟು ಅವರು ತಮ್ಮ ಬಿಸ್ನೆಸ್ಸಿಗೋಸ್ಕರ ಅದನ್ನ ಹೇಳ್ತಾ ಇರ್ತಾರೆ. ಇಲ್ಲಿ ನಾವು ಯೂಸ್ ಮಾಡಿದವರು ನಮ್ಮ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರಿಗೂ ನಾವು ಚೀಟ್ ಮಾಡಲಿಕ್ಕೆ ಅಥವಾ ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಮ್ಮನ್ನೇ ನಂಬೋದಿಲ್ಲ ಜನ, ನಮ್ಮನ್ನೇ ಡೌಟ್ ಮಾಡಿ ನೋಡ್ತಾರೆ, ಅಲ್ಲಿ ಏನು ಬರ್ತಾ ಇದೆ ಅದನ್ನ ಯೂಸ್ ಮಾಡ್ತಾರೆ. ಸೊ ಅದನ್ನ ನಾವು ತಿಳಿಸ್ಬೇಕಾಗಿದೆ. ಆ ತಿಳಿಸ್ಲಿಕ್ಕೋಸ್ಕರ ನಾವೆಲ್ಲರೂ ಶ್ರಮಪಟ್ಟು ಜನರ ಮುಂದೆ ಹೋಗ್ತಾ ಇದ್ದೀವಿ. ಜನರ ಮುಂದೆ ಹೋದಾಗ ಅನುಮಾನ ಬರ್ತದೆ, ಇವರಿಗೆ ಏನೋ ಇದೆ, ಅಲ್ಲ, ನಾವಿದನ್ನ ಸೇವಾ ಮನೋಭಾವನೆಯಿಂದ ತಗೊಂಡಿದ್ದೇವೆ. ಸೇವೆ, ಸರ್ವಿಸ್, ಜನರಿಗೆ ಆರೋಗ್ಯ ಸಿಗಲಿ ಅಂತಲೇ ಇದನ್ನ ತಗೊಂಡಿರೋದು. ನೀವೆಲ್ಲರಿಗೂ ಕೂಡ ನನ್ನ ಒಂದು ಕಿವಿಮಾತು ಏನು ಅಂತ ಹೇಳಿದ್ರೆ, ಸೆಲ್ಫ್ ಟ್ರಾನ್ಸ್ಫಾರ್ಮೇಶನ್, ಏನು ಸ್ವಯಂ ಪರಿವರ್ತನೆ ಇದೆಯಲ್ಲ, ಇದು ಈ ಸಮಾಜಕ್ಕಿರ್ಬೋದು, ಈ ಜಗತ್ತಿಗಿರ್ಬೋದು ನಾವು ಕೊಡುವ ಅತಿ ದೊಡ್ಡ ಕೊಡುಗೆ. ನಾವೇ ಒಂದು ಸ್ವಯಂ ಪರಿವರ್ತನೆ ಆದರೆ ನಾನು ಸಾಕಷ್ಟು ಜನರಿಗೆ ಬದಲಾವಣೆಯನ್ನ ಮಾಡಬಹುದು. ಅಂತಹ ಒಂದು ಕಂಪನಿಯ ಜೊತೆಗೆ ನಾವೆಲ್ಲರೂ ಇದ್ದೇವೆ, ಸೇವಾ ಮನೋಭಾವನೆಯಲ್ಲೇ ನಾವಿದ್ದೇವೆ. ಆದರೆ ಅದರಿಂದ ಏನು ಮೇಡಮ್, ಸೇವಾ ಅಂದರೆ ಹಾಗೆ ಕೊಡ್ಬೋದಾ ಅಂತ ಕೇಳ್ಬೋದು. ಯಾವುದು ಫ್ರೀಯಾಗಿ ಬರೋದಿಲ್ಲ. ಫ್ರೀಯಾಗಿ ಬಂದರೆ ವ್ಯಾಲ್ಯೂನೂ ಇರಲ್ಲ. ನೀವು ಅದಕ್ಕೆ ದುಡ್ಡು ಕೊಟ್ಟು ತಗೊಂಡಾಗ ಕೂಡ ರಿಸಲ್ಟ್ ಬರೋದು ಭಾಳ ಇಂಪಾರ್ಟೆಂಟ್. ಇವತ್ತು ಮಾರ್ಕೆಟ್ನಲ್ಲಿ ನೀವು ನೋಡ್ತೀರಾ, ಕಲಬೆರಕೆ ಇದೆ ಸಾಕಷ್ಟು. ಯಾವುದೇ ಲೇಬಲ್ ಇಲ್ಲದೇ ನಿಮಗೆ ಪದಾರ್ಥಗಳು ಬರ್ತಾ ಇದೆ, ಜನರು ತೊಂದರೆಗೊಳಗಾಗಿದ್ದಾರೆ. ಸರ್ಕಾರ ಸಾಕಷ್ಟು ಕ್ರಮ ತಗೊಂಡ್ರು ಕೂಡ ಅದನ್ನು ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಗೋಬಿ ಮಂಚೂರಿಯನ್ನ ಗೌರ್ಮೆಂಟು ಬ್ಯಾನ್ ಮಾಡ್ತು. ಗೋಬಿ ಮಂಚೂರಿಗಿಂತನೂ ಮಾನೋ ಸೋಡಿಯಂ ಗ್ಲೂಟಾಮೇಟ್ ಅಂತ, ಎಮ್ ಎಸ್ ಜಿ ಅಂತ ಅದರೊಳಗಿರುವಂಥದ್ದು, ಅದನ್ನು ಇವತ್ತು ಯಂಗ್ಸ್ಟರ್ಸ್ ತಿಂದ್ಬಿಟ್ಟು ಬ್ರೈನ್ ಕೂಡ ಡ್ಯಾಮೇಜ್ ಆಗುತ್ತೆ, ನರ್ವಸ್ ಸಿಸ್ಟಮ್ಗೆ ಪ್ರಾಬ್ಲಮ್ ಆಗ್ತದೆ. ಬಟ್ ಇದೆಲ್ಲ ನಮಗೆ ನಾವು ವೆಲ್ನೆಸ್ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ನಮ್ಮ ಪ್ರಾಡಕ್ಟ್ಗಳನ್ನು ಬಳಸಿದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ರಿಸಲ್ಟ್ ಇದೆ, ಅದರಿಂದ ಆರೋಗ್ಯ ಇದೆ. ಆರೋಗ್ಯದ ಹಿಂದೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಿರುಪರಿಚಯ. ಕಂಪನಿ ಕೂಡ ಇವತ್ತು ಹದಿನೈದನೇ ಪ್ಲೇಸಲ್ಲಿದೆ. ಸೂನ್ ಇದೇನಾಗ್ತದೆ ಅಂತ ಹೇಳಿದ್ರೆ number one direct selling company in the world ನಮ್ಮ ಡಿ ಎಕ್ಸ್ ಎನ್ನು. ಜೋರಾದ ಚಪ್ಪಾಳೆ ಒಂದು ಬರಬೇಕು. ಸಾಕಷ್ಟು ಜನರಿಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಜನರಿಗೆ ಆರೋಗ್ಯವನ್ನು ಕೊಟ್ಟಿದೆ, ಐಶ್ವರ್ಯವನ್ನು ಕೊಟ್ಟಿದೆ. ಯಾರಿಗಾದ್ರೂ ಕೆರಿಯರ್ ಬೇಕಾಗಿತ್ತು ಅಂತ ಹೇಳಿದ್ರೆ ನೀವು ಎಂಟರ್ಪ್ರಿನರ್ ಆಗಿ ಇದರಲ್ಲಿ ಬೆಳಿಬೋದು, ಸ್ವಂತ ಉದ್ಯಮವಾಗಿ ಮಾಡ್ಬೋದು, ಹೆಣ್ಮಕ್ಳು ಗೃಹ ಉದ್ಯಮವಾಗಿ ಇದನ್ನ ತಗೊಳ್ಬೋದು ಅಂತ ಒಂದು ಅವಕಾಶವನ್ನ ಡಾಕ್ಟರ್ ಲಿಮ್ ನಮಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ನಿಮಗೆ ಕೇಳ್ಕೊಂಡು ಬಂದ್ಬಿಟ್ಟು ಜನ ಯೂಸ್ ಮಾಡುವಂತಹ ದಿನಗಳಿದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹೆಲ್ತನ್ನು ಮೇಂಟೈನ್ ಮಾಡ್ಕೊಳ್ಳೋದೇ ಚಾಲೆಂಜ್. ನಿಮ್ಮ ಹತ್ರ ಎಲ್ಲ ಇದೆ, ಆರೋಗ್ಯನೇ ಇಲ್ಲ ಅಂದ್ರೆ ನೀವು ಝೀರೋ. ಎಲ್ಲ ಇದೆ ನಿಮ್ಮ ಹತ್ರ ಇದೆ, ಆಸ್ತಿ ಇದೆ, ಕಾರ್ ಇದೆ, ಬಂಗ್ಲೆ ಇದೆ, ಒಡವೆ ಇದೆ, ಎಲ್ಲ ಇದೆ, ಆದ್ರೆ ಆರೋಗ್ಯನೇ ಇಲ್ಲ. ನಿಮ್ಗೆಲ್ಲೂ ಹೋಗ್ಲಿಕ್ಕಾಗಲ್ಲ, ನಡೀಲಿಕ್ಕಾಗಲ್ಲ, ಒಂದು ಹ್ಯಾಪಿನೆಸ್ ಇಲ್ಲ, ಎಲ್ಲೂ ನೀವು ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಎಲ್ಲ ಇದ್ದು ವ್ಯರ್ಥ ಅಂತ ಒಂದು ಕಾನ್ಸೆಪ್ಟ್ನಲ್ಲಿ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ಅದು ತುಂಬಾ ಹೆಮ್ಮೆ. ನಮಗೆ ಟೈರ್ಲೆಸ್ ಆಗಿ ನಾವು ಏನು ದಣಿವಿಲ್ಲದೇ ನಾವು ಜನರಿಗೆ ಇದರ ಬಗ್ಗೆ, ಇದರ ವಿಚಾರದ ಬಗ್ಗೆ ತಿಳಿಸ್ತಾ ಇದ್ದೇವೆ. ಈ ಸಿಸ್ಟಮ್ ಇರೋದೇ ಹೀಗೆ, ಹಾಗಾಗಿ ನಾವು ಇದನ್ನ ತಿಳಿಸ್ಬೇಕು. ಎಲ್ಲೂ ಅಡ್ವರ್ಟೈಸ್ಮೆಂಟ್ ಬರಲ್ಲ, ವರ್ಡ್ ಆಫ್ ಮೌತ್ ಇಂದನೇ ಎರಡು ನೂರ ಮೂವತ್ತು ದೇಶವನ್ನ ಮುಟ್ಟಿದೆ. ಜೋರಾದ ಚಪ್ಪಾಳೆ ಒಂದು. ಬರೀ ವರ್ಡ್ ಆಫ್ ಮೌತ್, ನಾನು ಬಳಸಿದೆ ನಾನು ಬಳಸಿದೆ ನನಗೆ ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿನೇ ಎರಡು ನೂರ ಮೂವತ್ತು ದೇಶದಲ್ಲಿ ಎಲ್ಲರೂ ಅಡ್ವರ್ಟೈಸ್ಮೆಂಟ್ ಬಂದಿದೆಯಾ ನೋಡಿದ್ದೀರಾ? ನೋ, ಅಡ್ವರ್ಟೈಸ್ಮೆಂಟ್ಗೆ ನಾವು ಖರ್ಚೇ ಮಾಡೋದಿಲ್ಲ, ಯಾಕೆಂದ್ರೆ ಆ ಕ್ವಾಲಿಟಿ ಅಂತದ್ದಿದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇದನ್ನ ನೀವು ಸರಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ನಾವೆಲ್ಲರೂ part of D X N, ಅದು ನಮ್ಮ ಹೆಮ್ಮೆ ಅಂತ ಹೇಳ್ತಾ ನನ್ನ ಕೊಟ್ಟ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಎರಡು ಮಾತನ್ನು.
ಬರ್ಲಿ ಜೋರಾಗಿ ಚಪ್ಪಾಳೆ. So much for your valuable words. So the most awaited moment ಅಂತ ಹೇಳ್ಬೋದು. ಅಷ್ಟು ದೂರದಿಂದ ತಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ನಮ್ಮ ಸಲುವಾಗಿ ನಮಗೂ ಕೂಡ ಅವರು ಯಾವ ರೀತಿ ಡಿ ಎಕ್ಸ್ ನಲ್ಲಿ ನಡೆದು ಬಂದರು, ಯಾವ ರೀತಿ ಆ ಪೊಸಿಷನ್ ಅಲ್ಲಿ ಹೋಗಿ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರುವರು, ಸೊ ಅವರು ಯಶಸ್ಸಿನ ಹಾದಿ ಎಂತಹದು, ಅದನ್ನೆಲ್ಲ ನಮಗೆ ಅವರು ಅನುಭವದ ಮಾತುಗಳ ಮೂಲಕ ಆ ಅಮೂಲ್ಯವಾದ ಕ್ಷಣಗಳಿಗೋಸ್ಕರ ನಾವೆಲ್ಲ ಇಲ್ಲಿ ಒಗ್ಗೂಡಿದ್ದೇವೆ. ಸೊ ಅವರು ಯಾವ ರೀತಿ ಅಂತ ಪೊಸಿಷನ್ಗೆ ಹೋಗಿ ಎಕ್ಸಿಕ್ಯೂಟಿವ್ ಸೀನಿಯರ್ ಕ್ರೌನ್ ಡೈಮಂಡ್ ಆಗಿ ಮುಖ್ಯ ಅತಿಥಿಗಳಾಗಿ ಇಲ್ಲಿ ಆಗಮಿಸಿದ್ದಾರೆ. ಇಷ್ಟು ಮಂದಿ ನಾವಷ್ಟೇ ಅಲ್ಲ, ಆಲ್ ಓವರ್ ಇಂಡಿಯಾ ಅಂತಾನೆ ಹೇಳ್ಬೋದು. ಅಷ್ಟೆಲ್ಲ motivational valuable.
Thank you, thank you very much. ಎಲ್ರಿಗೂ ನಮಸ್ಕಾರಗಳು. ಧಾರವಾಡ ಧಾರವಾಡ ಅಂದ್ರೆ ಏನು ಫೇಮಸ್ಸು? ಸ್ವೀಟ್ ಅಲ್ವಾ? ಸ್ವೀಟ್ ಅಂದ್ರೆ ಕೂಡ ಖುಷಿ ಆಗ್ತದೆ ನಮ್ಗಲ್ವಾ? ಈಗ ಸ್ವೀಟ್ ಧಾರವಾಡ ಪೇಡ ಅಂದ್ರೂ ಕೂಡ ಬಾಯಲ್ಲಿ ಸ್ವಲ್ಪ ನೀರು ಬಂದಾಗೆ ಆಗ್ತದೆ ಕೆಲವರಿಗೆ, ಅಂದ್ರೆ ತುಂಬಾ ಇದ್ದವರಿಗೆ. So really wonderful Dharwad, that is the famous for peda and sweet. Not only that, Dharwad means education. ಇದು ಮೊದಲಿಂದ ಧಾರವಾಡ ಮಂದಿ ಅಂದ್ರೆ ಬುದ್ಧಿವಂತರು ಅಂತ ಹೇಳ್ತಾ ಇದ್ದಾರೆ, ಗೊತ್ತುಂಟ? ನಮ್ಮಲ್ಲಿ ಕಡೆ ಹೇಳ್ತಾ ಇದ್ದಾರೆ, ನಮ್ಗೆ ನಿಮ್ಮವರಿಗೆ ಗೊತ್ತಾಗಿದೋ ಗೊತ್ತಿಲ್ಲ. ಧಾರವಾಡ ಅಂದ್ರೆ ಸ್ವಲ್ಪ ಬುದ್ಧಿವಂತರ ನಾಡು ಅಂತ. ಜೋರಾಗಿ ನಮ್ಗೆ ನಾವು ಕ್ಲಾಪ್ ಕೊಡ್ಕೊಳ್ಬೇಕು. ಅಂತ ನಾಡಿನಲ್ಲಿ ನಾನು ಇವತ್ತು ನಿಮ್ ಜೊತೆಗಿದ್ದೀನಿ, ಭಾರಿ ಖುಷಿ ಆಗ್ತಾ ಇದೆ. ಸೊ ರಿಯಲಿ ವಂಡರ್ಫುಲ್ ಅಂತ ಹೇಳ್ಬೋದು. ಆ, ನಾನು ನಿಮ್ಗೆ ಒಂದು ಕೇಳೋದು, ಯಾಕೆಂದ್ರೆ ನಾನು ಈಗ ಹೇಳ್ಬೇಕಾದ್ರೆ ನೀವು ಒಂದನೇ ಕ್ಲಾಸಲ್ಲಿ ಇದ್ದೀರಾ, ಏಳನೇ ಕ್ಲಾಸಲ್ಲಿ ಇದ್ದೀರಾ, ಎಸ್ ಎಲ್ ಸಿ ಇದ್ದೀರಾ, ಪಿ ಯು ಸಿ ಇದ್ದೀರಾ, ಡಿಗ್ರಿ ಇದ್ದೀರಾ, ಡಬಲ್ ಡಿಗ್ರಿ ಇದ್ದೀರಾ, ನನ್ಗೆ ಗೊತ್ತಾದ್ರೆ ನಾನು ಹಾಗೇನೆ ಹೋಗ್ಬೋದು. ಇಲ್ಲಾಂದ್ರೆ direct matric S L C ಪಾಠ ಮಾಡ್ಬೋದು, ಅಥವಾ ಸೀದಾ ಹೋಗಿ ಡಿಗ್ರಿ ಪಾಠ ಮಾಡ್ಬೋದು ಅಲ್ವಾ? ಸೊ ಫಸ್ಟ್ ಟೈಮ್ ಬಂದವರು ಎಷ್ಟು ಜನ ಇದ್ದೀರಿ? One two three four five six seven eight nine ten eleven twelve. Oh, L K ಜಿನಾ? Okay okay okay, nursery, L K G, okay, no problem, we can manage manage with double degree, no problem. Okay, very nice.
Thank you madam.
ಎಲ್ಲ ಧಾರವಾಡದವರು ಅಂಡ್ ಧಾರವಾಡ ಔಟ್ಸೈಡ್ ಅವರು ತುಂಬಾ ಜನ ಬಂದಿದ್ದೀರಿ. ಕೈ ಎತ್ತಬಹುದಾ ಧಾರವಾಡ ಬಿಟ್ಟು ಉಳಿದ ಹೊರಗಿನವರು? ಓಕೆ, ಗ್ರೇಟ್. ಧಾರವಾಡದವರು ಅವರಿಗೆ ಯಾಕೆ welcome ಮಾಡ್ಬೋದು ಜೋರಾಗಿ ಕ್ಲಾಪ್ ಅಲ್ಲಿ? ತುಂಬಾ ಜನ ಹೊರಗಡೆಯವರು ಸಹ ಬಂದಿದ್ದಾರೆ.
Really great, really great. ಹಾಗೆಯೇ ನಮ್ಮ ಕ್ಲೋಸ್ ಫ್ರೆಂಡ್ Anand Masali ಅವರು ನಮ್ಮ ಜೊತೆಗಿದ್ದಾರೆ, ಅವರ ಟೀಮ್ ಸಹ ಬಂದಿದೆ, ಜೋರಾಗಿ ಅವರಿಗೆ ಕ್ಲಾಪ್ ಕೊಡಿ. ಆಮೇಲೆ ನಮ್ಮ ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ, ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ನೀವು ಇವ್ರ ಹತ್ರ ಒಂದು ಐದು ನಿಮಿಷ ಮಾತಾಡಿ, ಅವ್ರಿಗೆ ಒಂದು ಐದು ನಿಮಿಷ ಟೈಮ್ ಕೊಡಿ. ಯಾಕೆಂದ್ರೆ ನಾನು ಮೊನ್ನೆ ನೋಡಿದೆ, ಡಿ ಎಕ್ಸ್ ಎನ್ ಎಷ್ಟು ಪ್ರಾಡಕ್ಟ್ ಇದೆಯೋ ಅಷ್ಟು ಪ್ರಾಡಕ್ಟ್ ಅವ್ರ ಮನೇಲಿದೆ. ಸೊ ಹಾಗಾಗಿ ಆ, ಅದರ ಬಗ್ಗೆ ಸೀಕ್ರೆಟ್ ನೀವು ತಿಳ್ಕೊಬಹುದು, ಯಾಕೆ ಅಷ್ಟು ಪ್ರಾಡಕ್ಟ್ ಅನ್ನ ಮಲ್ಲಿಕಾರ್ಜುನ್ ಅವರು ಯೂಸ್ ಮಾಡ್ತಾ ಇದ್ದಾರೆ. ಈವನ್ ಅವರು ನೋಡಿ twenty four hour into seven ಅಂತ ಹೇಳ್ತಾರೆ. ಯಾಕಂದ್ರೆ is a central government employee ಆಗಿ ಡಿ ಎಕ್ಸ್ ಎನ್ ಅನ್ನ ಆ, ಅಷ್ಟು ಡೀಪ್ ಆಗಿ ತಗೊಂಡಿದ್ದಾರೆ. ಸೊ ಹಾಗಾಗಿ ಅಂತವರೆಲ್ಲ ನಮ್ಮ ಜೊತೆಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ಧಾರವಾಡ ಟೀಮ್ ವಾರಿಯರ್ಸ್ ಅಂತ ಹೇಳ್ಬಹುದು, ಗ್ರೇಟ್ ವಾರಿಯರ್ಸ್ ಟೀಮ್ ನವರು ನಮ್ಮ ಜೊತೆಗೆ ಶೈಲಾ ಶೆಟ್ಟಿ ಅಂಡ್ ಅವರ ಸಬಾರ್ಡಿನೇಟ್ ನಮ್ಮ ಕುರ್ತಕೋಟಿ ಅವರಿದ್ದಾರೆ. ಆಲ್ ಆಲ್ ಅವರ ಸಬಾರ್ಡಿನೇಟ್ ಬಂದಿದ್ದಾರೆ. ಜೋರಾಗಿ ಅವರಿಗೂ ಕೂಡ ಕ್ಲಾಪ್. ಯಾಕಂದ್ರೆ ಇವತ್ತು ಮಹಿಳೆ ಮಹಿಳೆ ಮನ್ಸು ಮಾಡಿದ್ರೆ ಏನ್ ಮಾಡ್ಬೋದು, ಏನು ಮಾಡ್ಬೋದು. ತಮ್ಮ ಹತ್ರ ಎಷ್ಟು ಶಕ್ತಿ ಇದೆ? ನಮ್ಮ ಹತ್ರ ಇರೋದು ಒಂದೇ ಶಕ್ತಿ, ನಿಮ್ಮ ಹತ್ರ ಎಷ್ಟು ಶಕ್ತಿ ಇದೆ? ಒಂಬತ್ತು ಶಕ್ತಿ ಇದೆ ಅಲ್ವಾ? ನವ ನವ ಶಕ್ತಿ ಇದೆ ನಿಮ್ಮ ಹತ್ರ, ನವ ದುರ್ಗೆಯರಂತ ಹೇಳ್ಬೋದು.
ನವದುರ್ಗೆಯರು.
ರಿಯಲಿ ಒಬ್ಬರೊಬ್ಬರ ಒಂದೊಂದು ಟ್ಯಾಲೆಂಟ್ ಇದೆ ನಿಮ್ಮ ಹತ್ರ. ಆ, ನೀವು ಅದನ್ನ ನೀವು ಬೇಕಾದ್ರೆ ಸ್ಮೃತಿ ಇರಾನಿ ಅಂತ ಹಾಕಿ ಆ, ನಮ್ಮ ನೆಟ್ವರ್ಕ್ ಅಥವಾ ಡಿ ಎಕ್ಸ್ ಎನ್ ಅಥವಾ ಡೈರೆಕ್ಟ್ ಸೆಲ್ಲಿಂಗ್ ಅಂತ ಹಾಕಿ ನೋಡಿ, ಸ್ಪೀಚ್ ಮಾಡಿದ್ ನೋಡಿ ಅವ್ರು ಯಾವ ರೀತಿ ಸ್ಪೀಚ್ ಮಾಡಿದಾರೆ ಅಂತ. ಮಹಿಳೆಯರಿಗೋಸ್ಕರ ಹೇಳ್ತಾರೆ, ನಾವು ಅಡಿಗೆ ಮನೆಯಲ್ಲಿ ಕುತ್ಕೊಳ್ಳೋರಲ್ಲ, ನಾವು ನಾವು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಉಂಟಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನನ್ನ ಲೆಕ್ಕದಲ್ಲಿ ಒಂದು ಮಹಿಳೆ ಅಂದ್ರೆ ಇನ್ನೂರು ಗಂಡಸರು, ಒಂದು ಮಹಿಳೆ ಇನ್ನೂರು ಗಂಡಸರಿಗೆ ಸಮಾನ ನೀವು. ಅಷ್ಟು ಪವರ್ ಇದೆ ನಿಮ್ಮ ಹತ್ರ. ಇದು ನನ್ನ ಅನುಭವ, ನಾನು ಹೇಳ್ತಾ ಇರೋದು ನನ್ನ ಅನುಭವ. ಈಗ ಲೆಕ್ಕ ಹಾಕ್ಬೇಕು ಎಷ್ಟು ಜನ ಮಹಿಳೆಯರು ಇದ್ದಾರೆ ಇಂಟು ಇನ್ನೂರು ಮಾಡಿ ಎಷ್ಟಾಯ್ತು ನೋಡಿ. Just that much capacity you are having. So ಯಾಕೆಂದ್ರೆ ನನ್ನ ಇಪ್ಪತ್ತೈದು ವರ್ಷದ ಅನುಭವದಲ್ಲಿ ನಾನು ಹೇಳ್ತದ್ದು, ನೀವು ಮನ್ಸು ಮಾಡಿದ್ರೆ ಲೇಡೀಸ್ ಏನ್ ಬೇಕಾದ್ರೂ ಮಾಡ್ಬೋದು, but you have to decide. But ಏನಾಗ್ತದೆ, ಸ್ವಲ್ಪ ಸೊಸೈಟಿ ಜೊತೆಗೆ ನಾವು ಬಾಳ್ಬೇಕಾಗಿದೆ. ಅದಕ್ಕೋಸ್ಕರ ಸೊಸೈಟಿಯ ಕೆಲವು ಕಸ್ಟಮ್ಸ್ ಫೋಕ್ವೇಸ್ ಎಲ್ಲ ನಾವು ಫಾಲೋ ಮಾಡಬೇಕಾಗಿದೆ. ಅದ್ರ ಜೊತೆಗೆ ನೀವು ಫಾಲೋ ಮಾಡಿದ್ದೆ ಆದ್ರೆ ನೀವು ರಿಯಲಿ ಡಿ ಎಕ್ಸ್ ಎನ್ ಅಲ್ಲ, any field you can become number one. Okay ಅಂತ ಹೇಳ್ತಾ ನಾನೊಂದು ನಿಮ್ ಜೊತೆಗೆ ನನ್ನ ಇಪ್ಪತ್ತೈದು ವರ್ಷದ ಅನುಭವಗಳನ್ನ ಶೇರ್ ಮಾಡ್ಲಿಕ್ಕಿದ್ದೀನಿ ಇವತ್ತು. ಸೊ ಅದರಿಂದ ಅದು ನನ್ಗನ್ಸ್ತದೆ ನಿಮ್ಗೆ ಅದು ಅನುಕೂಲ ಆಗ್ತದೆ ಅಂತ. ಸೊ ಯಾಕೆಂದ್ರೆ ಎಷ್ಟೋ ಜನ ಈಗ ಬಿಗಿನರ್ಸ್ ಅವರಿಗೆ ಈಗ ಬಂದಿದ್ದೀರಿ ನೀವು. ಸೊ ಇದರಲ್ಲಿ very important, already madam already point out ಮಾಡಿದ್ದಾರೆ ಆರೋಗ್ಯ ಅಂತ. ಇವತ್ತು ಆರೋಗ್ಯ ನಿಮ್ಮೂರಲ್ಲೇ ನೋಡಿ, ಎನಿ ಊರಲ್ಲಿ ನೋಡಿ, ನಾನು ಕೇಳೋದು ಡಾಕ್ಟರ್ನವ್ರು ಜಾಸ್ತಿ ಆಗ್ತಾರೆ ಕಮ್ಮಿ ಆಗ್ತಾ ಇದ್ದಾರ? ಮೆಡಿಕಲ್ ಸ್ಟೋರ್ ಏನಾಗ್ತಾ ಇದೆ? ಲ್ಯಾಬ್ ಎಲ್ಲ ಜಾಸ್ತಿ ಆಗ್ತಾ ಇದೆಯಲ್ಲ, ಅದರ ಅರ್ಥ ಏನು? ಇದು ಒಳ್ಳೆ ಪಾಸಿಟಿವ್ ನೆಗೆಟಿವ್?
Negative sir.
Just ನೀವು ಯೋಚನೆ ಮಾಡ್ಬೇಕು. ಧಾರವಾಡದವ್ರು ಬುದ್ಧಿವಂತಿದ್ದಾರೆ, ಕೆಲವು ತುಂಬಾ ಜನ ಪಾಸಿಟಿವ್ ಅಂತ ಹೇಳ್ತಾರೆ, ಬೇಗ ನಮ್ಮ ಮನೆ ಹತ್ರನೇ ಮೆಡಿಸಿನ್ ಸಿಗ್ತದೆ ಅಂತ.
ಬಟ್ ನೀವು ಪಾಸಿಟಿವ್ ಆಗಿ ತಗೊಂಡಿದ್ದೀರಿ. It is actually you have that is negative. ಯಾಕೆಂದ್ರೆ ಕಾಯಿಲೆ ಜಾಸ್ತಿ ಆಗ್ತಾ ಇದೆ ನಮಗೆ. ಒಂದು ನೀವು ಮೇಡಮ್ ಒಂದು ಆರ್ಟಿಕಲ್ ಕಳಿಸಿದ್ರು, ನಮ್ಮೂರಿನಲ್ಲಿ ಎಷ್ಟು ಜನ ಮಕ್ಕಳಿಗೆ ಆ, ಕಣ್ಣು ಕಳ್ಕೊಳ್ತಾ ಇದ್ದಾರೆ, ಎಷ್ಟು ಪರ್ಸೆಂಟೇಜ್, ಫಿಫ್ಟೀನ್ ಪರ್ಸೆಂಟ್. ನನಗೆ ಶಾಕ್ ಆಯ್ತು because of the mobile mobile ಗೀಳು, ಅದರಿಂದ ಕಣ್ಣಿಗೆ ಎಷ್ಟು ಎಫೆಕ್ಟ್ ಆಗ್ತಾ ಇದೆ. ಇದು ನಾವು ನಾವು ಅದಕ್ಕೋಸ್ಕರ ಡಾಕ್ಟರ್ ಲಿಮ್ ಇದನ್ನೆಲ್ಲ ಈ ಈ ಲೆವೆಲ್ ಅಲ್ಲಿ ಎಜುಕೇಟ್ ಮಾಡಿ, ಅಟ್ಲೀಸ್ಟ್ ಎಜುಕೇಟ್ ಮಾಡಿ, ಸ್ವಲ್ಪ ತಲೆ ಇದ್ದವರಿಗಾದ್ರೂ ಸ್ವಲ್ಪ ತಗೊಳ್ತಾರೆ, ಸೀರಿಯಸ್ ಆಗಿ ಥಿಂಕ್ ಮಾಡ್ತಾರೆ ಅಂತ ಹೇಳಿದ್ದು. ಅದಕ್ಕೋಸ್ಕರ ಈ ಸಿಸ್ಟಮ್ ಅಲ್ಲಿ ಇದನ್ನ ತಂದಿದ್ದಾರೆ. ಡಾಕ್ಟರ್ ಲಿಮ್ ಯಾರಿಗಾದ್ರೂ ಒಂದು ವಯಸ್ಸು ಕೊಟ್ಟು, ದೊಡ್ಡ ಕಂಪನಿ ಕೊಟ್ಟು ಆರಾಮ್ ಕುತ್ಕೋಬಹುದಾಗಿತ್ತು. ಬಟ್ ಅದನ್ನ ಅವ್ರು ಮಾಡಲಿಲ್ಲ. ಹೆಲ್ತ್ ಎಜುಕೇಶನ್, ನಮಗೆ ಆರೋಗ್ಯದ ಈ ಎಜುಕೇಶನ್ ಇಂಪಾರ್ಟೆಂಟ್ ಇದೆ ಇವತ್ತು. ಎಷ್ಟು ನಿಮ್ಗೆ ಅದನ್ನ ನಾವು ಅವೇರ್ನೆಸ್ ಮಾಡಿದ್ರೆ ಅಷ್ಟು ಒಳ್ಳೇದಂತ ನಾನು ಹೇಳ್ತೀನಿ. ಈವನ್ ರಾಕೇಶ್ ಜುಂಜುನ್ವಾಲಾ ಹೆಸರು ಕೇಳಿದಿರಾ ನೀವು? ಈಸ್ ನಮ್ಮ ಶೇರ್ ಮಾರ್ಕೆಟ್ ಅಲ್ಲಿ ನಲವತ್ತು ಲಕ್ಷ ಕೋಟಿ ಮಾಡಿದ್ರು. ಆದ್ರೆ ಐವತ್ತೆರಡನೇ ವರ್ಷಕ್ಕೆ ಬೆಡ್ ರಿಡನ್ ಆದ್ರು. ಐವತ್ತೆರಡನೇ ವರ್ಷಕ್ಕೆ ಬೆಡ್ ರಿಡನ್ ಆದ್ರು. ಆಗ ಅವ್ರ ಪೇಪರ್ನಾರು ಹೋಗಿ ಕೇಳಿದ್ರಂತೆ, "What is the secret of success?" ಅಂತ. ಈ ಮಣ್ಣಾಗಟ್ಟೆ ಯಾರೇ ಸೀಕ್ರೆಟ್, ಯಾರು ಸಕ್ಸಸ್? ನೋಡಿ, ಇಲ್ಲಿ ಬೆಡ್ ಅಲ್ಲಿ ಮಲ್ಕೊಂಡಿದ್ದೀನಿ, ನಾನ್ ಸಕ್ಸಸ್? ನಾನು ನನ್ನಷ್ಟು ಮೂರ್ಖರು ಯಾರಿಲ್ಲ. ನಾನು ಹಣದ ಹಿಂದೆ ಹೋಗ್ಬಿಟ್ಟೆ, ಆರೋಗ್ಯವನ್ನು ಕಳ್ಕೊಂಡ್ಬಿಟ್ಟೆ. ಇವತ್ತು ನನ್ನ ಹಣ ಇದೆ, ಆರೋಗ್ಯ ನನ್ನ ಎಷ್ಟು ಹಣ, ಈ ಹಣದಿಂದ ನನ್ನ ಆರೋಗ್ಯವನ್ನು ಯಾರಾದ್ರೂ ಹಿಂದೆ ತರ್ತಾರಂದ್ರೆ ನನ್ನ ಹಣ ಕೊಡ್ಲಿಕ್ಕೆ ರೆಡಿ ಇದ್ದೀನಿ ಅಂತ. ಸೊ ಅಲ್ಲಿವರೆಗಿದೆ. ಸೊ ಆದ್ರಿಂದ ನಮಗೆ ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಡಾಕ್ಟರ್ ಲಿಮ್ ಅದಕ್ಕೆ ಅದಕ್ಕೋಸ್ಕರ ಹೋರಾಟ ಮಾಡಿ ಇವತ್ತು ನೋಡಿ, ಎನಿ ಅಡ್ವರ್ಟೈಸ್ಮೆಂಟ್ ಇಲ್ಲದೆ ನಾವು ಇನ್ನೂರಕ್ಕೂ ಜಾಸ್ತಿ ದೇಶದಲ್ಲಿ ಹೋಗ್ಬಿಟ್ಟಿದ್ದೀವಿ. ಸೊ ಆ ರೀತಿ ನಾವು ಬೆಳೀತಾ ಇದ್ದೀವಿ. ಸೊ ಅದರಿಂದ ಪ್ರತಿಯೊಬ್ಬರು ಇವತ್ತು ಧಾರವಾಡದಲ್ಲಿ ಬಂದಿದ್ದೀರಿ, ತುಂಬಾ ಜನ ಹೊಸಬರು ಬಂದಿದ್ದೀರಿ. ಸೊ ನಿಮ್ಗೆ ಆ, ನಾನು ಕೆಲವು ಪಾಠ ಜಾಸ್ತಿ ಕಾಣಬಹುದು, ಬಟ್ ನಿಮ್ ಜೊತೆಗೆ ನಿಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರೆಲ್ಲ ಬಂದಿದ್ರೆ ಅವರಿಗೆ ಡಿ ಎಕ್ಸ್ ಎನ್ ತುಂಬಾ ಗೊತ್ತಿದೆ, ಅವರು ನಿಮ್ಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ನಾನು ಹೇಳೋದು, health is most important than anything. If you lost health, you lost everything. So ಅದರಿಂದ ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಡಿ ಎಕ್ಸ್ ಎನ್ ನಿಮ್ಗೆ ಆರೋಗ್ಯವನ್ನು ಕೊಡ್ತದೆ. ಡಿ ಎಕ್ಸ್ ಎನ್ ಅಂತ ಕಾಯಿಲೆಗಂತ ಬರಬೇಡಿ ಇಲ್ಲಿ. ಡಿ ಎಕ್ಸ್ ಎನ್ ಆರೋಗ್ಯ. ಯಾಕೆಂದ್ರೆ ಕಾಯಿಲೆ ಬಂದವರಿಗೆ ಹೇಗೂ ಆಲ್ರೆಡಿ ಮೆಡಿಸಿನ್ ಇದೆ, ಡಾಕ್ಟರ್ ಇದೆ, ಬೇಕಾದಷ್ಟು ಫೆಸಿಲಿಟಿ ಇದೆ. ಆರೋಗ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಯಾವ್ದಾದ್ರು ಒಂದು ಹಾಸ್ಪಿಟಲ್ ಉಂಟಾ ನೋಡಿ. ಎನಿ ಹಾಸ್ಪಿಟಲ್, ನನಗೆ ಲೈಫ್ ಲಾಂಗ್ ಕಾಯಿಲೆ ಬರಬಾರ್ದು, ಯಾವ್ದೋ ಹಾಸ್ಪಿಟಲ್ ತೋರಿಸಿ ನಾನು. The D X N is the best hospital, I will tell you, for health maintenance. ನೀವು ಕಾಯಿಲೆ ಬರ್ದಿದ್ದಾಗೆ ಡಿಸೀಸ್ ಫ್ರೀ ಲೈಫ್ ಅಂತದಕ್ಕೆ ನಿಮಗೆ ಈ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಅದನ್ನ ಹೇಳ್ತಾ ನಾನು ಒನ್ ಬೈ ಒನ್ ನಾನು ಇದನ್ನ ಸ್ಟಾರ್ಟ್ ಮಾಡಿದ್ದು, ಒನ್ ಮಿನಿಟ್, ಇಲ್ಲಿ ಇಲ್ಲಿಂದ ಆಪರೇಟ್ ಮಾಡಬೇಕಾಗಿದೆ. ಸೊ ನಾನು ಸ್ಟಾರ್ಟ್ ಮಾಡಿದ್ದು, ನಾನು ಹುಟ್ಟಿರೋದು ಎಷ್ಟು ಏಜ್ ನನಗೆ ಈಗ ಹೇಳ್ಬೋದು? ನೈನ್ಟೀನ್ ಫಿಫ್ಟಿ ನೈನ್, ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನಾನು ಹುಟ್ಟಿರೋದು. ಸೊ ನಮ್ಮ ನೋ ನೋ ಇವರು ನಮ್ಮ ತಂದೆ ತಾಯಿಗಿಂತ ಮೇಲೆ. ಯಾಕೆಂತ ಹೇಳಿದ್ರೆ ಇವರು professor Vasupal and doctor Ratna Vasupal D X N ಅನ್ನ ಇಂಡಿಯಾಕ್ಕೆ ತಂದವರು.
ಇಂಡಿಯಾಕ್ಕೆ ತೊಗೊಂಬಂದವ್ರು.
ಸೊ ಅವರಿಗೆ ನಾವು ಎಷ್ಟು ಕೃತಜ್ಞರು, ಎಷ್ಟು ಅವರಿಗೆ ವಂದನೆ ಕೊಟ್ಟರು ಅದು ಕಮ್ಮಿನೇ. ಯಾಕೆಂದ್ರೆ ನೋಡಿ, ಅವರು ಜಾಯಿನ್ ಆಗ್ಬೇಕಾದ್ರೆ ಅವರಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಇತ್ತು ನೋಡಿ ಪ್ರೊಫೆಸರಿಗೆ. ಮೇಡಮ್ಗೆ ಮೂವತ್ತೈದು ಬೆಡ್ ಲಾವಣ್ಯ ನರ್ಸಿಂಗ್ ಹೋಮ್ ಅಂತ ಬರುತ್ತೆ. Is she is a M B B S doctor. ಮೂವತ್ತೈದು ವರ್ಷ ಕೆರಿಯರ್ ಅಲ್ಲಿ ಅವರು ಯಾವುದೇ ಅದರ್ ಪ್ರಾಡಕ್ಟ್ಸ್ ಅನ್ನ ಬರೆದವರಲ್ಲ. ಅಂತವರು ಮೈಂಡ್ ಓಪನ್ ಮಾಡಿ ಡಿ ಎಕ್ಸ್ ಎನ್ ಅನ್ನು ತಂದು ತಂದಿರೋದು ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಸ್ಪ್ರೆಡ್ ಮಾಡಿದ್ದಾರೆ. Three fourth of the team ಎಲ್ಲ ಅವರದ್ದೇ ಇದೆ ಇಡೀ ಪ್ರಪಂಚದಲ್ಲಿ. ಅದಕ್ಕೋಸ್ಕರ ಅವರಿಗೆ ನಾವು ಇಲ್ಲಿಂದಲೇ ಒಂದು ಸಾಷ್ಟಾಂಗ ನಮಸ್ಕಾರ ಹೇಳಿದ್ರೆ ಕಮ್ಮಿ ಅಂತ ಹೇಳ್ಬೋದು. ಸೊ ಡಾಕ್ಟರ್ ಲಿಮ್ ಬಗ್ಗೆ ಆಲ್ರೆಡಿ ಮೇಡಮ್ ಹೇಳಿದ್ದಾರೆ. ಇವರು ನೋಡಿ, ಇವತ್ತು ಕೂಡ ನಿಮ್ಗೆ ಬೇಕಾದ್ರೆ ನೋಡಿ ಶೂನ್ಯ ಅಂತ ಹಾಕಿ, ಡಾಕ್ಟರ್ ಲಿಮ್ ಅಂಡ್ ಶೂನ್ಯ. ಬೆಳಿಗ್ಗೆ ಬಂದು ಯಾವುದೋ ಒಂದು ಕಂಟ್ರಿಯಲ್ಲಿ ಅವರು ಬೆಳಿಗ್ಗೆ ಶೂನ್ಯವನ್ನು ಹೇಳ್ಕೊಡ್ತಾರೆ, ನೆಮ್ಮದಿ ಬೇಕು ಅಂತ. ಎಷ್ಟು ಇದು ಏನ್ ಪ್ರಯೋಜನ, ನೆಮ್ಮದಿ ಇಂಪಾರ್ಟೆಂಟ್. ಸೊ ಅದಕ್ಕೋಸ್ಕರ ಅವರಿಗೆ ನೋಡಿ ಏನು ಧ್ಯಾನಾಚಾರ್ಯ ಅಂತ ಬಿರುದು ಸಿಕ್ಕಿದೆ ಅವರಿಗೆ. ಶೂನ್ಯವನ್ನು ಕಲಿಸ್ಕೊಡ್ತಾರೆ. ವೆರಿ ಸಿಂಪಲ್ ಆಗಿ ನೀವು ಬೇಕಾದ್ರೆ ನೋಡಿ, ನಿಮ್ಗೆ ಟೈಮ್ ಇದ್ದಾಗ ರಿವರ್ಸ್ ಕೌಂಟ್ ಮಾಡಿ, ನೈನ್ ಇಂದ ಝೀರೋ ಹೇಳಿ, ರಿವರ್ಸ್ ಕೌಂಟ್ ಜಸ್ಟ್ ನೀವು ಕುತ್ಕೊಳ್ಳಿ, nine eight seven six five four three two one.
Three two zero.
ನೀವು ಫ್ರೀ ಇದ್ದಾಗ ಇದನ್ನು ಹೇಳ್ತಾ ಹೋಗಿ, ಒಂದು ಮೂವತ್ತು ದಿವಸದಲ್ಲಿ ನೋಡಿ ನಿಮ್ಮ ಮೈಂಡ್ ಎಷ್ಟು ಫ್ರೀ ಆಗ್ಬಿಡ್ತದೆ ನೋಡಿ. ಯಾಕೆಂದ್ರೆ ನಮಗೂ ಭಗವಂತನಿಗೂ ಕನೆಕ್ಟಿವಿಟಿ ಎಲ್ಲಿದೆ? ಎಲ್ಲಿದೆ ಕನೆಕ್ಟಿವಿಟಿ? ನಮಗೂ ಭಗವಂತನಿಗೆ ಎಲ್ಲಿದೆ ಕನೆಕ್ಟಿವಿಟಿ? ಓನ್ಲಿ ಉಸಿರು. ಉಸಿರು ಬಿಟ್ಟ ಅಂದ್ರೆ ಹೋದ ಅಂತ ಅರ್ಥ. ಉಸಿರು ಮಾತ್ರ ನಮಗೂ ಭಗವಂತನಿಗೂ ಕನೆಕ್ಟಿವ್ ಇದೆ. ಆದ್ರೆ ನಾವು ಇಪ್ಪತ್ನಾಲ್ಕು ಗಂಟೆ ದುಡಿತಾ ಇರ್ತೀವಿ, ಎಲ್ಲ ಮಾಡ್ತೀವಿ, ಭಗವಂತನ ನೆನಪೇ ಇಲ್ಲ. ಸೊ ಜಸ್ಟ್ ನೀವು ಈ ಉಸಿರನ್ನ ಅಬ್ಸರ್ವ್ ಮಾಡಿ, ದಿನಕ್ಕೊಂದು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ನೋಡಿ, ಒಂದು ಅಬ್ಸರ್ವ್ ಮಾಡೋದು ನೋಡ್ತಾ ಹೋಗಿ ಏನಾಗ್ತದೆ ನೋಡಿ, ಮಿರಾಕಲ್ will happen. ನಿಮ್ಗೆ ಕಾನ್ಸಂಟ್ರೇಷನ್ ಬಂದ್ಬಿಡ್ತದೆ, ನೆಮ್ಮದಿ ಸಿಕ್ಬಿಡ್ತದೆ, ನಾನು ಯಾರು ಅಂತ ಅರ್ಥ ಆಗ್ತದೆ ನಮ್ಗೆ. ಸೊ ಆ ರೀತಿಯಲ್ಲಿ ಈ ಡಾಕ್ಟರ್ ಲಿಮ್ ಆಗರ್ಭ ಶ್ರೀಮಂತರು, ಮೂರು ಪ್ರೈವೇಟ್ ಜೆಟ್ ಇದೆ ಅವ್ರ ಹತ್ರ, ತ್ರೀ ಪ್ರೈವೇಟ್ ಜೆಟ್, ಒಂದಕ್ಕೆ ಸಾಧಾರಣ ಮುನ್ನೂರು ಕೋಟಿ ರೂಪಾಯಿ ಆಗ್ತದೆ. ಅಷ್ಟು ಅಂತ ಆಸ್ತಿವಂತರು. ಅವರ ಒಂದು ಆಸ್ತಿ ಬಗ್ಗೆ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ನಾನು ಒಂದ್ಸಲ ಮಲೇಷ್ಯಾಕ್ಕೆ ಹೋಗಿದ್ದೆ, ಫ್ಲೋಟಿಂಗ್ ಐಲ್ಯಾಂಡ್ ಇದೆ ಅವ್ರ ಹತ್ರ, ಸಮುದ್ರವನ್ನೇ ಪರ್ಚೇಸ್ ಮಾಡಿದ್ದಾರೆ, ಅದರ ಮೇಲೆ ಒಂದು ಹೋಟೆಲ್ ಮಾಡಿದ್ದಾರೆ, ಫ್ಲೋಟಿಂಗ್ ಐಲ್ಯಾಂಡ್ ಇದೆ ಅವರ ಹತ್ರ. ಶ್ರೀಮಂತರು ನಮ್ಗೆ ಡೇ ಟು ಡೇ ನೆಮ್ಮದಿ ಜೀವನವನ್ನ ಹೇಳ್ಕೊಡ್ತಾ ಇದ್ದಾರೆ. ರಿಯಲಿ ಮಹಾನುಭಾವ ಅಂತ ಹೇಳ್ಬೋದು. ಸೊ ಅವರು ನಮ್ಮ ಕಂಪನಿಯ ಸಿ ಇ ಒ ಅಂತ. ಸೊ ಈಗ ನಿಮ್ಗೆ ಎಷ್ಟೋ ಜನ ನೀವು ಆ, ದುಡ್ಡು, ಸಂಪತ್ತು, ಐಶ್ವರ್ಯ, ಆರೋಗ್ಯ ಎಲ್ಲ ನೀವು ಸಂಪಾದನೆ ಮಾಡ್ತೀರಿ, ಆದ್ರೆ ಕೇವಲ ನೀವು ಊಹಿಸುವುದರಿಂದ ಬರುತ್ತೆ ಗೊತ್ತೇ ಅಂತ ಒಂದು ಸೆಂಟೆನ್ಸ್ ಇದೆ. Just what you think, what you are. ನಿಮ್ಗೆ ಏನ್ ಬೇಕು? ಆರೋಗ್ಯ ಬೇಕು, ಆರೋಗ್ಯ ಬೇಕು, ಆರೋಗ್ಯ ಬೇಕು ಅಂತ ಹೇಳ್ತಾ ಹೋಗಿ, ನಿಮ್ಗೆ ಆರೋಗ್ಯ ಸಿಗುವುದಿಲ್ಲವ ನೋಡಿ. ಯಾಕೆಂದ್ರೆ mind is like that. What you think, what you are. ಏನ್ ಯೋಚನೆ ಮಾಡಿ, ನಿನ್ನೆ ಮೊನ್ನೆ ಯೋಚನೆ ಮಾಡಿದ್ರೆ ಮೀಟಿಂಗ್ ಬರ್ಬೇಕಂತ ಇಲ್ಲಿ ಬಂದು ಕೂತ್ಕೊಂಡಿದ್ದೀರಲ್ಲ, ಎಲ್ಲಿ ಯೋಚನೆ? ನಿಮ್ಮ ಮೈಂಡ್. ಮೈಂಡ್ is everything. ನಿಮ್ಗೆ ಆರೋಗ್ಯ ಸಿಗ್ತದೆ, ಏನ್ ಬೇಕೋ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಉಂಟು. ಸೊ ಅದನ್ನ ಒಂದೇ ನಿಮಿಷ ನೋಡುವ. ಯಾವಾಗ್ಲೂ ನೀವು ನೋಡಿ, ಫ್ರೀ ಇದ್ದಾಗ I am healthy ಅಂತ ಹೇಳ್ತಾ ಹೋಗಿ. I am healthy, ನಾನು ಆರೋಗ್ಯವಾಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ. The conscious and subconscious connectivity ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ಕಾನ್ಶಿಯಸ್ ಅಲ್ಲಿ ಏನ್ ಹೇಳ್ತೀವಿ? ನಾವು ಸರಿ ಇಲ್ಲ, ಅದು ಸರಿ ಇಲ್ಲ, ಶೀತ, ನೆಗಡಿ, ಜ್ವರ, ಊಟ ಸೇರುವುದಿಲ್ಲ, ಇದೇ ಹೇಳ್ತಾ ಇರ್ತೀವಲ್ಲ. ಸೊ ಅದನ್ನ ರಿವರ್ಸ್ ಮಾಡಿ, I am healthy, ನಾನು ಚೆನ್ನಾಗಿದ್ದೀನಿ, ನನಗೆ ಆರಾಮಿದ್ದೀನಿ, ನಾನು ಸ್ಮಾರ್ಟ್ ಇದ್ದೀನಿ, ಇದನ್ನ ಹೇಳಿ ಸ್ಟಾರ್ಟ್ ಮಾಡಿ ನೋಡಿ ಏನು ಚೇಂಜಸ್ ಬರ್ತದೆ ನೋಡಿ ನಿಮ್ಮ ಹತ್ರ. ಯಾಕಂದ್ರೆ ಮನಸ್ಸು, ಎವ್ರಿಥಿಂಗ್ is ಮನಸ್ಸು. ಮನಸ್ಸು ನಮ್ಗೆ ತುಂಬಾ ಇಂಪಾರ್ಟೆಂಟ್, ಅದು ನಮ್ಗೆ ಇದರಲ್ಲಿ ಸಿಗ್ತದೆ. Always healthy, I am happy, I am healthy, I am wealthy, I am happy. ಖುಷಿ ಪಡಿ, ಖುಷಿಯಾಗಿರಿ. I am happy, I am healthy, I am wealthy, you are wealthy. So ಈ ಪ್ರಿನ್ಸಿಪಲ್ ಅನ್ನ ನೀವು ಫಾಲೋ ಮಾಡಿದ್ದೆ ಆದ್ರೆ ಪ್ರತಿ ಒಂದು ನಿಮ್ಗೆ peace of mind hundred percent ಸಿಗ್ತದೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಈಗ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಮೈಂಡ್ ಉಂಟಾ? ಎಲ್ಲಿದೆ ಮೈಂಡ್? ಯಾರಾದ್ರೂ ಹೇಳ್ಬೋದಾ ಮೈಂಡ್ ಎಲ್ಲಿದೆ? ಹ್ಮ್ ಎಲ್ಲಿದೆ ಮೈಂಡ್? ತಲೆ ಒಳಗಡೆ ಇದೆಯಾ? ತಲೆ ಒಳಗಿದೆಯಾ? ಎಲ್ಲಿದೆ ಮೇಡಮ್ ಮೈಂಡ್? ಎಲ್ಲಿದೆ ಮೇಡಮ್? ಓಕೆ, ದೇಹದಲ್ಲಿ ಅಂತ ಇದೆ, ಇದೆ ಗ್ಯಾರಂಟಿ ಅಲ್ವಾ? ಓಕೆ, ಅದನ್ನ ಕನ್ಫರ್ಮ್ ಮಾಡಿ.
ಅದನ್ನು ಓಪನ್ ಮಾಡಿದ
ಬಟ್ ಈ ಮೈಂಡ್ ಅನ್ನ ನೀವು ಓಪನ್ ಮಾಡಲಿಲ್ಲ ಅಂದ್ರೆ ಬೋರ್ಕಲ್ಲ ಮೇಲೆ
ನೀರು ಸುರಿದಂತೆ.
ನಾನು ಹೇಳಿದ್ದಲ್ಲ, ಮುಂದೆ ಕಂಟಿನ್ಯೂ ಮಾಡ್ಬೇಕು ನೀವು.
ನೀವು ನೀವೇನು ಹೇಳಲ್ಲ ಸರ್, ನೀವೇನು ಹೇಳಲ್ಲ, ಬೇರೆದವ್ರದ್ದು ತಗೊಂಡು ಹೇಳ್ತೀರಿ.
ಸರ್ವಜ್ಞ ಹೇಳಿರೋದು, ಸರ್ವಜ್ಞ ನೋಡಿದರೆ ಸರ್ವ. ಸೊ ಈಗ ಇಂಗ್ಲೆಂಡ್ ಅಲ್ಲಿ ಸಹ ಸರ್ವಜ್ಞನ ಮೂರ್ತಿ ಓಪನ್ ಮಾಡಿ, ಜಸ್ಟ್ ಇಮ್ಯಾಜಿನ್ ಮಾಡಿ. ಆದ್ರಿಂದ ಸರ್ವಜ್ಞ ಹೇಳಿದರೆ ಮೈಂಡ್ is most important. ಅದು ಓಪನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಏನಾಗ್ತದೆ? ಕೊಡೆ ಇದೆ ನೋಡಿ, ಕೊಡೆ ಓಪನ್ ಆಗದಿದ್ರೆ ಮಳೆ ಬರ್ತಾ ಉಂಟು, ಕೊಡೆ ಓಪನ್ ಆಗದಿದ್ರೆ ಏನಾಗ್ತದೆ? ಮಳೆ ಹೇಗೂ ಹೌದು, ಬರ್ಡನ್ ಮತ್ತೆ ಪುನಃ ಹಿಡ್ಕೊಂಡು ಹೋಗ್ಬೇಕಲ್ಲ, ಅದನ್ನ ಬರ್ಡನ್ ಆಗ್ತದೆ. ಅದೇ ತರ ನಿಮ್ಮ ಮೈಂಡ್ ಓಪನ್ ಆಗ್ಲಿಲ್ಲ ಅಂದ್ರೆ ಅದು ಡೇಂಜರ್, ಹಾ ವೇಸ್ಟ್.
ವೇಸ್ಟ್.
ನಾವು ಹೇಳ್ತೀವಿ, ಆ, ಏನಾದ್ರೆ ನಾವೇನು ಆ, ಈ ಹೊಲಗಳನ್ನೆಲ್ಲ ನಾವು ಎಲ್ಲ ಇದ್ ಮಾಡ್ಬೇಕು, ಹಸನ್ ಹಸನ್ ಮಾಡಿ ಬೀಜ ಹಾಕ್ಬೇಕು. ಬೀಜ ಹಾಕ್ತಿದ್ರೆ ಏನಾಗ್ತದೆ?
ಹಸನ್ ಮಾಡಿದ್ದೆಲ್ಲ ವೇಸ್ಟ್.
ಕಳೆ ಬಂದ್ಬಿಡ್ತದೆ ಆಟೋಮೆಟಿಕ್. ಹಾಗೇನೆ ಈ empty mind is devil's workshop ಅಂತ, ಭೂತಗಳು ಬಂದು ಸೇರ್ಕೊಂಡ್ಬರ್ತಾವಂತೆ ನಮ್ಮ ತಲೆ ಒಳಗೆ, ನೆಗೆಟಿವಿಟಿ. ಸೊ ಅದನ್ನ ನಾವೀಗ ಕ್ಲಿಯರ್ ಮಾಡ್ಲಿಕ್ಕೆ ಬಂದಿರೋದು. ಫಸ್ಟ್ ನಾವು ಅದನ್ನ ಹೇಗೆ ಕ್ಲಿಯರ್ ಮಾಡ್ಬೋದು, ಯಾವ ರೀತಿ ಅದನ್ನ ಕರೆಕ್ಟ್ ಮಾಡ್ಬೋದು ಅಂತ ಮೈಂಡ್ ನೀವು ಓಪನ್ ಮಾಡ್ಬೇಕಾಗ್ತದೆ. ಸೊ ಅದರಿಂದ.